ಸೋಷಿಯಲ್ ಮೀಡಿಯಾದಲ್ಲಿ ನಾವೆಲ್ಲರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದೀವಿ. ಪ್ರತಿಯೊಬ್ಬರು ಕೂಡ ಯೂಟ್ಯೂಬ್ ಚಾನೆಲ್ ಅನ್ನ ಓಪನ್ ಮಾಡ್ಕೊಂಡಿದ್ದೀವಿ. ಸೊ ಅಂತಹ ಸಂದರ್ಭದಲ್ಲಿ ಜ್ಯೋತಿಷ್ಯ ಶಾಸ್ತ್ರ ನಮ್ಗೆ ಏನಾದ್ರೂ ಅನುಕೂಲ ಮಾಡಿಕೊಡುತ್ತಾ? ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಹೆಸರನ್ನ ಮಾಡ್ಬೇಕು ಅಂದಾದ್ರೆ ನಮ್ಮ ಜಾತಕವನ್ನ ಪರಿಶೀಲನೆ ಮಾಡಿ ಅದರಲ್ಲಿ ರಿಸಲ್ಟ್ ನಮಗೆ ಗೊತ್ತಾಗತ್ತಾ? ಸೊ ಇದ್ರ ಬಗ್ಗೆ ಗುರುಗಳು ನಮ್ಗೆ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಬನ್ನಿ ಇನ್ನೊಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. ಗುರುಗಳೇ, ಈಗ ನಾನು ಯೂಟ್ಯೂಬ್ ಚಾನೆಲ್ ನ ಓಪನ್ ಮಾಡ್ಬೇಕು. ಸೊ ಅದರಿಂದ ನಾನು ಅರ್ನ್ ಮಾಡ್ಬೋದಾ ಅಥವಾ ಹೆಚ್ಚಿನದಾಗಿ ನಾನು ಜನಗಳಿಗೆ ಸಂಪರ್ಕ ಆಗ್ತೀನ ಅನ್ನೋದನ್ನ ನನ್ನ ಜಾತಕದ ಮುಖಾಂತರವಾಗಿ ನಾವು ತಿಳ್ಕೊಳ್ಬೋದಾ ಗುರುಗಳೇ?
ಯೂಟ್ಯೂಬಲ್ಲಿ ಫೇಮಸ್ ಆಗೋಕ್ಕೆ ಫಸ್ಟು 4 ಮತ್ತು 7ನೇ ಮನೆ ಬೇಕು.
ಹ್ಮ್ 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 ಹ್ಮ್
4ನೇ ಮನೆ ಅಂದರೆ ನಮ್ಮ ಮನೆಯ ಸ್ಥಾನ ಅಂತ ಕರಿತೀವಿ. ಮನೆ ನಮ್ಮ ಕುಟುಂಬ ಅಂತ. ದೇಶನೂ ಕೂಡ ಒಂದು ಕುಟುಂಬ, ನಮ್ಮ ಕುಟುಂಬದವ್ರು ನನ್ನನ್ನು ನೋಡ್ತಾರ ಬರ್ತಾರ ಅಂತ ಒಂದು ಫಸ್ಟ್ ತಗೊಳ್ಬೇಕಾಗತ್ತೆ. ಈಗ ಇರೋದೇ 1ರಿಂದ 12 ಮನೆಗಳು.
ಹ್ಮ್ ಹ್ಮ್ ಹ್ಮ್
4ನೇ ಮನೆ ಬಹಳ ಮುಖ್ಯವಾಗುತ್ತೆ. ಯಾಕಂದ್ರೆ 4ನೇ ಮನೆ ಪರಿಸರ, ನಾವಿರ್ತಕ್ಕಂಥ ಪರಿಸರ, ತಂದೆ ತಾಯಿ ಅಣ್ಣ ತಮ್ಮ ಇವ್ರದೆಲ್ಲ ಒಂದು ಕುಟುಂಬ ಅಂತ ನಾವೇನ್ ಕರಿತೀವಿ. 4ನೇ ಮನೆ ತಾಯಿ ಮನೆ ಅಂತ ನಾವು ಕರಿತೀವಿ. ಈಗ ಎಷ್ಟೋ ಜನ ಹೆಣ್ಮಕ್ಳು ಬಹಳ ಬೇಜಾರಾದ್ರೆ ಫಸ್ಟ್ ತಾಯಿ ಮನೆ ಅಂತ ಹೇಳ್ಬಿಡ್ತಾರೆ.
ಓ
ಅಲ್ಲಿ ಹೋದ್ರೆ ಏನೋ ಒಂದು ರಿಲ್ಯಾಕ್ಸೇಷನ್, ಊಟ ಗೀಟ, ಅಲ್ಲಿ ನಮ್ಮ ಅಕ್ಕ ಬರ್ತಾರೆ, ತಮ್ಮ ಬರ್ತಾರೆ, ಅಣ್ಣ ಬರ್ತಾರೆ, ಅಲ್ಲಿ ಬಾಲ್ಯ ನೆನಪಿರ್ತಕ್ಕ ಅಲ್ಲಿ ಒಂಥರ ಸಂತೋಷದ ವಾತಾವರಣ 4.
ಹ್ಮ್ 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 ಹೌದು.
ಅದೇ ನಾವು ಸ್ವಲ್ಪ ದೊಡ್ಡದಕ್ಕೆ ತಗೊಂಡಾಗ ಅದು ಆ ನಗರ ಆಗುತ್ತೆ, ಇನ್ನು ಸ್ವಲ್ಪ ದೊಡ್ಡದು ತಗೊಂಡಾಗ ಇದಾಗುತ್ತೆ, ಒಂದು ರಾಜ್ಯ ಆಗುತ್ತೆ, ಆಮೇಲೆ ದೇಶ ಆಗುತ್ತೆ.
ಹ್ಮ್ ಹ್ಮ್
ಸೊ 4ನೇ ಮನೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್
4ನೇ ಮನೆ ಜೊತೆ ನಮಗೆ ವ್ಯವಹಾರವನ್ನ ಮಾಡಬೇಕು.
ಹ್ಮ್
ಇನ್ಫಾರ್ಮೇಶನ್ ಕೊಟ್ರೆ 4ನೇ ಮನೆ ಸಾಕು, ವ್ಯವಹಾರಿಕವಾಗಿ ಬದಲಾಗಬೇಕು.
ಓಕೆ.
ಈಗ ನಾನು 4ನೇ ಮನೆ ಜೊತೆ ನಾನು ಏನಾದ್ರು ಒಂದು ಸೀರೆ ತೋರಿಸ್ದೆ, ಅಥವಾ ಅಡುಗೆ ಕಾರ್ಯಕ್ರಮ ತೋರಿಸ್ದೆ, ಅಥವಾ ನಮ್ಮ Nakshatra Nadi ತೋರಿಸಿದ್ವಿ, ಏನಾಗ್ಬೇಕಂದ್ರೆ ಅದು 7ನೇ ಮನೆ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಅದನ್ನ ತಗೊಳ್ಬೇಕು ಅಂತಂದ್ರೆ ಬಂದು ನೋಡ್ತಾರೆ, ಹೋಗ್ತಾರೆ, ಅದು 4ನೇ ಮನೆ ಆಗುತ್ತೆ.
ಓಕೆ. ಹಾ ಹಾ. ಹ್ಮ್ ಹ್ಮ್ ಹ್ಮ್
ಇದ್ರ ಜೊತೆಗೆ ಅಲ್ಲಿ ನಮಗೆ ಇನ್ನೊಂದು ಮನೆ ಆ್ಯಡ್ ಆಗುತ್ತೆ ಕಾಂಬಿನೇಷನ್ ಅಲ್ಲಿ. 3ನೇ ಮನೆ ಬಹಳ ಇಂಪಾರ್ಟೆಂಟ್. ಸೊ 3 4 7ರಲ್ಲಿ ಯಾವ್ದು ಬಂದ್ರು ಕೂಡ, 3 4 7ರಲ್ಲಿ ಯಾವ್ದು ಮಿಕ್ಸ್ ಆದ್ರೂ ಕೂಡ ಪ್ರಮುಖವಾಗಿ ಬಂದಾಗ ಸುಲಭ ಆಗುತ್ತೆ.
ಹ್ಮ್ ಹ್ಮ್
ದ್ವಿತೀಯ ದರ್ಜೆ ಅಂತ ಕರಿತೀವಿ ನಾವು, ಕೆಳಗಡೆ ಅಂಡರ್ಗ್ರೌಂಡ್ ಅಂತ ನಾವು ಕರಿತೀವಿ ಕ್ಲಾಸಸ್ ಅಲ್ಲಿ ಬರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ದ್ವಿತೀಯ ದರ್ಜೆಯಲ್ಲಿ ಬಂದಾಗ ಸ್ವಲ್ಪ ಡಿಲೇ ಆಗ್ತಕ್ಕಂಥದ್ದು ತೋರಿಸುತ್ತೆ. ಸೊ ಅದಕ್ಕೆ ನಿಮ್ಮ ಜಾತಕದಲ್ಲಿ, ಸೊ ಯಾರ್ಯಾರು ಯೂಟ್ಯೂಬ್ ಮಾಡ್ತಾರೆ ನಾನು ಫೇಮಸ್ ಆಗ್ಬೇಕು ಅದಾಗಬೇಕು ಅಂತಂದ್ರೆ ನಿಮ್ಮ ದಶಾದಲ್ಲಿ ಈ ಕಾಂಬಿನೇಷನ್ ಇದೆಯಾ ನೋಡ್ಬೇಕು. ಈ ಕಾಂಬಿನೇಷನ್ ಇಲ್ಲ ಅಂದ್ರೆ ನೀವು ಏನೇ ಮಾಡಿದ್ರು ಕೂಡ ಶಾರ್ಟ್ ಟರ್ಮ್ ಮಾಡ್ತೀರಾ, ಒಂದ್ 3 ತಿಂಗಳು ಮಾಡ್ಬೋದು, 6 ತಿಂಗಳು ಮಾಡ್ಬೋದು ಅಷ್ಟೇ. ಅದ್ರ ಮೇಲೆ ಅದು ನಿಂತೋ ಹೋಗಿರುತ್ತೆ, ಯಾರು ವ್ಯೂಸೇ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಅರ್ಥ ಆಯ್ತಾ? ನೀವ್ ಏನ್ ಸ್ಟುಡಿಯೋ ಹಾಕೊಂಡು ಏನ್ ಮಾಡಿ ಏನ್ ಡ್ರೆಸ್ ಮಾಡ್ಕೊಂಡು ಇರೋ ಬರೋದೆಲ್ಲ ಗ್ರಾಫಿಕ್ಸ್ ಎಲ್ಲ ಮಾಡಿ ಮಾಡಿದ್ರು ಕೂಡ ಕೊನೆಗೆ ನಿಮ್ಗೆ ಚಿಪ್ಪೇ ಗತಿ, ಚೊಂಬೇ ಗತಿ, ಚೊಂಬೇಶ್ವರ ಅಂತಾನೂ ಹೇಳ್ಬೋದು ನಾವಲ್ಲಿ.
ಓ ಓ.